टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
Israel Iran ಯುದ್ಧ ತೀವ್ರಗೊಳ್ತಾ ಇರುವ ಬೆನ್ನಲ್ಲೇ ಟ್ರಂಪ್ ವಾರ್ನಿಂಗ್ ಕೊಟ್ಟಿದ್ರು ಇರಾನ್ ಅಧ್ಯಕ್ಷರಿಗೆ. ಆದರೆ ಅದಕ್ಕೆ don't care ಅಂತಿದ್ದಾರೆ ಖಮನೈ. ಅಮೆರಿಕ ಅಧ್ಯಕ್ಷರು ನಮಗೆ ಬೆದರಿಕೆ ಹಾಕ್ತಾರೆ, ಬೆದರಿಕೆಗೆ ಹೆದರೋರಿಗೆ ಬೆದರಿಕೆ ಹಾಕಬೇಕು, ಇರಾನ್ ಅಂತಹ ಬೆದರಿಕೆಗಳಿಗೆ ಹೆದರೋದಿಲ್ಲ, ಯಾರ ದಾಳಿಗೂ ನಾವು ಎಂದಿಗೂ ಶರಣಾಗಲ್ಲ ಅಂತ ಟ್ರಂಪ್ಗೆ ತಿರುಗೇಟ್ ಕೊಟ್ಟಿದ್ದಾರೆ ಅಯಾತುಲ್ಲಾ ಖಮನೈ. ಇರಾನ್ಗೆ ಈಗಾಗಲೇ ವಾರ್ನ್ ಮಾಡಿದ್ರು ಡೊನಾಲ್ಡ್ ಟ್ರಂಪ್, ಶರಣಾಗತಿಗೂ ಕೂಡ ತಿಳಿಸಿದ್ರು ಇರಾನ್ ಅಧ್ಯಕ್ಷರಿಗೆ. ಆದರೆ ಯಾವ ಬೆದರಿಕೆಗೂ ನಾವು ಜಗ್ಗಲ್ಲ ಬಗ್ಗಲ್ಲ ಅಂತಿದ್ದಾರೆ ಖಮನೈ. Don't care ಅಂತಿದ್ದಾರೆ ಟ್ರಂಪ್ ವಾರ್ನಿಂಗ್ಗೆ. Israel Iran ವರ್ ನಡುವಿನ ಯುದ್ಧ ದಿನೇ ದಿನೇ ಬಹಳ ದೊಡ್ಡ ಮಟ್ಟದಲ್ಲಿ ತೀವ್ರಗೊಳ್ತಾ ಇದೆ. ಕ್ಷಿಪಣಿಗಳ ದಾಳಿಯಾಗ್ತಾ ಇದೆ ಎರಡೂ ಕಡೆಗಳಲ್ಲೂ ಕೂಡ. ಜನ ಆತಂಕದಲ್ಲಿದ್ದಾರೆ. ಇದೆಲ್ಲದರ ನಡುವೆ ಖಮನೈ don't care. ಇನ್ನು ಮಾತು ಕೇಳದ ಖಮನೈಗೆ ನೇರ ನೇರ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಟ್ರಂಪ್. ನಿಮಗ್ ಗೊತ್ತಿಲ್ಲ ನಾನು ಏನ್ ಮಾಡ್ತೇನೆ ಅಂತ, ನಾನು ಇಷ್ಟು ಹೇಳಬಲ್ಲೆ, ಇರಾನ್ ಸಮಸ್ಯೆ ತಂದುಕೊಂಡಿದೆ, ಈಗ ಸಂಧಾನ ಬಯಸಿದ್ದಾರೆ, ಮೊದಲೇ ಯಾಕೆ ಮಾಡ್ಲಿಲ್ಲ, ವಿನಾಶ ಆದ್ಮೇಲೆ ಯಾಕೆ ಸಂಧಾನ ಅಂತ ಟ್ರಂಪ್ ಗರಂ ಆಗಿ ನುಡಿದಿದ್ದಾರೆ. ಖಮನೈ ಮಾತು ಕೇಳ್ತಿಲ್ಲ, ನೇರ ನೇರ ಎಚ್ಚರಿಕೆ ಕೊಟ್ಟಿದ್ದಾರೆ ಟ್ರಂಪ್. ಎಸ್, ಇದು ಟ್ರಂಪ್ ಎಚ್ಚರಿಕೆ. ಇರಾನ್ಗೆ ಬಹಳ ಕೆಟ್ಟ ಉದ್ದೇಶಗಳಿವೆ, ನಾವು ಅವರ ಎಲ್ಲ ಪರಮಾಣು ಕೇಂದ್ರವನ್ನ ಉಡಾಯಿಸ್ತೇವೆ ಅಂತ ಇರಾನ್ಗೆ ಡೊನಾಲ್ಡ್ ಟ್ರಂಪ್ ಹೆಜ್ಜೆ ಹೆಜ್ಜೆಗೂ ವಾರ್ನಿಂಗ್ ಕೊಡ್ತಿದ್ದಾರೆ. ಯುದ್ಧ ಬಹಳ ಕ್ಲಿಷ್ಟಕರ, ಮುಂದಿನ ವಾರ್ ದೊಡ್ಡದಾಗಿರುತ್ತೆ, ಮತ್ತಷ್ಟು ಯುದ್ಧೋನ್ಮಾದದ ಸುಳಿವು ಕೊಟ್ಟಿದ್ದಾರೆ ಅಮೆರಿಕ. ಇನ್ನು ಇಸ್ರೇಲ್ ವಿರುದ್ಧ ರಣ ಯುದ್ಧಕ್ಕೆ ಇರಾನ್ ಸಜ್ಜಾಗಿದೆ. ಅಮೆರಿಕಾದ ಎಂಟ್ರಿಯ ಬೆನ್ನಲ್ಲೇ ಯುದ್ಧ ಮತ್ತಷ್ಟು ತೀವ್ರ ಸ್ವರೂಪ ಪಡೆದುಕೊಳ್ತಾ ಇದೆ. ಮೊದಲ ಬಾರಿಗೆ ಸೆಜ್ಜಿಲ್ ಈ ಕ್ಷಿಪಣಿ ಉಡಾವಣೆಗೆ ಪ್ಲಾನ್ ಆಗಿದೆ. ಇಸ್ರೇಲ್ನ ಸೇನಾ ನೆಲೆಯನ್ನ ಗುರಿಯಾಗಿಸಿ ದಾಳಿಗೆ ಇರಾನ್ ಸಂಚು ರೂಪಿಸಿದೆ. ಒಟ್ಟು ಎರಡು ಸಾವಿರ ಕಿಲೋಮೀಟರ್ ದೂರದಿಂದ ನುಗ್ಗಬಲ್ಲಂತಹ ಕ್ಷಿಪಣಿ ಇದು. ಐವತ್ತೊಂಬತ್ತು ಅಡಿ ಉದ್ದ, ಏಳ್ನೂರು ಕಿಲೋಗ್ರಾಂ ತೂಕದ ಮಿಸೈಲ್ ಇದು. ಇಸ್ರೇಲ್ ವಿರುದ್ಧ ರಣಯುದ್ಧಕ್ಕೆ ಈ ಮಿಸೈಲ್ ಈಗ ಸಿದ್ಧ ಆಗಿದೆ. ಅದರಲ್ಲೂ ಯುದ್ಧಕ್ಕೆ ಅಮೆರಿಕ ಎಂಟ್ರಿ ಕೊಟ್ಟ ಬೆನ್ನಲ್ಲೇ, ಇರಾನ್ ವಿರುದ್ಧ ಎಚ್ಚರಿಕೆ ಮಾತುಗಳನ್ನ ಅಮೆರಿಕ ಅಧ್ಯಕ್ಷರು ಆಡ್ತಾ ಇರುವ ಬೆನ್ನಲ್ಲೇ ಮತ್ತಷ್ಟು ತೀವ್ರ ಸ್ವರೂಪ ಪಡೆದುಕೊಳ್ತಾ ಇದೆ. ಈಗ ಮೊದಲ ಬಾರಿಗೆ ಈ ಸೆಜ್ಜಿಲ್ ಎನ್ನುವಂತಹ ಕ್ಷಿಪಣಿಯನ್ನ ಉಡಾವಣೆ ಮಾಡೋದಕ್ಕೆ ಇರಾನ್ ಪ್ಲಾನಿಂಗ್ ಅನ್ನ ನಡೆಸಿದೆ. ಇಸ್ರೇಲ್ನ ಸೇನಾ ನೆಲೆಯನ್ನ ಗುರಿಯಾಗಿಸಿ ದಾಳಿಯನ್ನು ನಡೆಸೋದಕ್ಕೆ ಸಂಚು ರೂಪಿಸಿರುವಂತದ್ದು. ಈ ಮಿಸೈಲ್ ಇದೆಯಲ್ಲ, ಎರಡು ಸಾವಿರ ಕಿಲೋಮೀಟರ್ ದೂರದಿಂದ ನುಗ್ಗಬಲ್ಲಂತಹ ಕ್ಷಿಪಣಿ, ಐವತ್ತೊಂಬತ್ತು ಅಡಿ ಉದ್ದ ಇದೆ, ಏಳ್ನೂರು ಕೆಜಿ ತೂಕದ ಮಿಸೈಲ್ ಇದು.